ಸ್ಪೈಸ್ ಜೆಟ್ ವಿಮಾನದಲ್ಲಿ ರಾತ್ರಿ ಪೂರ್ತಿ ಪ್ರಯಾಣಿಕರು ಪರದಾಡಿದ್ದಾರೆ. ಹನ್ನೆರಡು ಗಂಟೆಗಳ ಕಾಲ ವಿಮಾನದಲ್ಲೇ ಪ್ರಯಾಣಿಕರು ಪರದಾಡಿದ್ದಾರೆ. ಕೊನೆಗೂ ದೆಹಲಿಯಿಂದ ಬೆಂಗಳೂರಿಗೆ ಪ್ರಯಾಣಿಕರು ವಾಪಸ್ಸಾಗಿದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರು ಆಕ್ರೋಶ ಹೊರಹಾಕಿದ್ದಾರೆ. ಊಟ ಇಲ್ಲ, ತಿಂಡಿ ಇಲ್ಲ, ಅಮಾನವೀಯವಾಗಿ ನಮ್ಮನ್ನು ನಡೆಸ್ಕೊಂಡಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಸ್ಪೈಸ್ ಜೆಟ್ ಏರ್ಲೈನ್ಸ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ನಾವೆಲ್ಲ ವಿಮಾನ ಯಾಕೆ ಹತ್ತೀವಿ ಹೇಳಿ? ಕಂಫರ್ಟ್ ಇರುತ್ತೆ ಅಂತ. ವೇಗವಾಗಿ ಹೋಗ್ಬೋದು, ಅದು ಬೇರೆ, ಅದ್ರ ಜೊತೆಗೆ ಅದೊಂದು ಕಂಫರ್ಟ್ ಇರುತ್ತೆ ಅಂತ. ಯಾಕೆ ಅಷ್ಟೊಂದು ಟಿಕೆಟ್ ಹಾಕ್ತಾರೆ ವಿಮಾನಕ್ಕೆ? ಆ ರೇಟ್ ಕೇಳಿಯಲ್ಲ, ಐದು ಸಾವಿರ, ಹತ್ತು ಸಾವಿರ, ಹದಿನೈದು, ಐವತ್ತು, ನೂರು, ಒಂದು ಲಕ್ಷ ಹೀಗೆ ಇರುತ್ತೆ. ಯಾಕೆ ಇಷ್ಟೊಂದು, ಯಾಕೆ ಕಾಸ್ಟ್ಲಿ? ಯಾಕೆ ಅಂದರೆ ಅಲ್ಲಿ ಕಂಫರ್ಟ್ ಕೊಡ್ತಾರೆ ಅವರು ಅಂತ.
ಇಲ್ಲಿ ಟರ್ಮಿನಲ್ ತ್ರೀನಲ್ಲಿ ನೋಡಿ ಈ ಪರಿಸ್ಥಿತಿ ನಮ್ಮ ದೇಶದಲ್ಲಿ.
ಬಟ್ ಇಲ್ಲಿ ನೋಡಿ, ಫಸ್ಟು ಸಿಕ್ಕಾಕೊಂಡಿರೋ ದೃಶ್ಯ, ಇನ್ನೊಂದು ಕಡೆ ಇವಾಗ ಹೊರ ಬಂದಿರೋ ದೃಶ್ಯ.
ಇಲ್ಲಿವರೆಗೂ ನಮ್ದು ಯಾವುದೇ ಅಧಿಕಾರಿಗಳಾಗ್ಲಿ ಅಥವಾ ಯಾವುದೇ ಸರ್ಕಾರಿ ಅಧಿಕಾರಿಗಳಾಗ್ಲಿ ಅಥವಾ ಯಾವುದೇ ರಾಜಕಾರಣಿಗಳಾಗ್ಲಿ ಅಥವಾ ನಮ್ಮ ನಾಯಕರಾಗ್ಲಿ ಯಾರು ಇಲ್ಲಿವರೆಗೂ ಬಂದಿಲ್ಲ.
ಹನ್ನೆರಡು ಗಂಟೆಗಳ ಕಾಲ ವಿಮಾನದಲ್ಲೇ ಇದ್ರಂತೆ. ಹನ್ನೆರಡು ಗಂಟೆ ಲೆಕ್ಕ ಹಾಕಿ. ಆ ಹನ್ನೆರಡು ಗಂಟೆಯಲ್ಲಿ ಅವರಿಗೆ ತಿನ್ನೋದಕ್ಕೇನೂ ಇಲ್ಲ, ಕುಡಿಯೋದಕ್ಕೇನೂ ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ.
ಎಷ್ಟು ದೊಡ್ಡ ಇಶ್ಯೂ ಆಗ್ತಾ ಇದ್ರು ನೋಡಿ ಪರಿಸ್ಥಿತಿ ಹೆಂಗಿದೆ ನೋಡಿ.
ಆ ವಿಮಾನ ಯಾಕೆ ನಿಂತ್ಕೊಂಡಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಡಿಲೇ ಆಯ್ತು ಯಾಕೆ ಅಂತ ಗೊತ್ತಿಲ್ಲ.
flight ಬೇಡವ್ರ ರೀತಿ ಹಿಂಗ್ ಕುಂತಿದ್ದಾರೆ ನೋಡಿ. flight ಒಳಗಡೆ, flight ಒಳಗಡೆ ಡೆಲ್ಲಿನಲ್ಲಿ ಟರ್ಮಿನಲ್ ತ್ರೀನಲ್ಲಿ
ಎಂಥ ಬೇಜವಾಬ್ದಾರಿಯಿಂದ ನಿಜಕ್ಕೂ ಇದ್ರ ಮೇಲೆ ಕಂಪ್ಲೇಂಟ್ ಮಾಡಬೇಕು, ಕೇಸ್ ಆಗಬೇಕು.
ಫ್ಲೈ ಆಗಿಲ್ಲ ಸ್ಪೈಸ್ ಜೆಟ್ ಸರ್, ಇನ್ನೂ ಸುಳ್ಳು ಹೇಳ್ತಿದ್ದಾರೆ. ಮೂರ್ ದಿನದಿಂದ ಹಾ ಇವ್ರಿಗೆ ಕಾನ್ಶಿಯಸ್ ಇಲ್ಲ ಕ್ಯಾನ್ಸಲ್ ಮಾಡಕ್ಕೆ.
ಮೂರ್ ಮೂರ್ ದಿನದಿಂದ ಒಂದ್ flight,
ಸುಮ್ಮನೆ ಸುಳ್ಳು ಹೇಳ್ಕೊಂಡು ಮುಂದೆ ಕಡೆ ಮುಂದೆ ಕಡೆ ಹೋಗ್ತಾನೆ ಇದ್ದಾರೆ.
ಮೂರ್ ದಿನದಿಂದ flight ಮೂವ್ ಆಗಿಲ್ಲ.
ಯಾವ flight ಫ್ಲೈ ಆಗಿಲ್ಲ ಸ್ಪೈಸ್ ಜೆಟ್ ಬೆಂಗಳೂರಿಗೆ ಡೆಲ್ಲಿಯಿಂದ.
ಎಲ್ಲಾರ್ಗು ಮೂರ್ ದಿನದಿಂದ ಊಟ ಇಲ್ದಲೆ.
ಎಷ್ಟೋ ಜನ ಪ್ಯಾಸೆಂಜರ್ಸ್ ಎರಡು ದಿನ ಮೂರು ದಿನ ಇಲ್ಲೇ ಇದ್ದಾರೆ ಸರ್ ಕಾಯ್ಕೊಂಡು. ಇದು ಫಸ್ಟ್ ಟೈಮ್ ಅಲ್ಲ.
ನಮ್ಮ ಪ್ರತಿನಿಧಿ ಗಂಗರಾಜು ಆ ವಿಮಾನದಲ್ಲಿ ಇಳಿದಂಥವ್ರನ್ನ ಮಾತಾಡಿಸಿದ್ದಾರೆ, ಕೇಳ್ಕೊಬನ್ನಿ.
ಏನು ತಡರಾತ್ರಿ ದೆಹಲಿ ವಿಮಾನ ನಿಲ್ದಾಣದಲ್ಲಿ ಸ್ಪೈಸ್ ಜೆಟ್ ವಿಮಾನ ಡಿಲೇ ಆಗಿ ಏನು ಪ್ರಯಾಣಿಕರು ಪರದಾಟ ನಡೆಸಿದ್ರು. ಅವರು ಇವತ್ತು ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ಏನೆಲ್ಲ ಸಮಸ್ಯೆ ಆಯ್ತು ಮೇಡಮ್? ನಿನ್ನೆ ಏನು ಸ್ಪೈಸ್ ಜೆಟ್ ವಿಮಾನದಲ್ಲಿ ಯಾಕೆ ಡಿಲೇ ಆಯ್ತು, ಏನೆಲ್ಲ ಸಮಸ್ಯೆ ಆಯ್ತು madam?
Spice jet actually start ಆಗಿರ್ಬೇಕಾಗಿದ್ದು ಬ್ಯಾಂಗ್ಳೂರಿನಿಂದ. ನಾವು ಆಕ್ಚುಲಿ ಶ್ರೀನಗರದಿಂದ ಹೊರಟಿದ್ದು, ಅಲ್ಲಿಂದ ನಮ್ದು ಸ್ಪೈಸ್ ಜೆಟ್ ಇತ್ತು. ಅಲ್ಲಿ ನಾಲ್ಕು ಅವರ್ ಲೇಟ್ ಆಯ್ತು. ಎಲ್ಲಾ ಸ್ಪೈಸ್ ಜೆಟ್ ವಾಸ್ ಕ್ಯಾನ್ಸಲ್ಡ್ ಅಥವಾ ಲೇಟ್ ಆಗಿರೋದು. ಡೆಲ್ಲಿಗೆ ಬಂದಾಗ ಡೆಲ್ಲಿಯಲ್ಲಿ ಅಗೇನ್ ಏಳು ಗಂಟೆಗೆ ಬರ್ಬೇಕಾದ್ರೆ ಹತ್ತು ಗಂಟೆ ಅಂದ್ರು, ಹತ್ತು ಗಂಟೆಗೆ ಬಂದ ಹನ್ನೆರಡು ಗಂಟೆ ಅಂತ ಹೇಳಿದ್ರು. ಅಷ್ಟಾದ್ರೂ ಹನ್ನೆರಡು ಗಂಟೆಗೆ ಆಗ್ಲಿಲ್ಲ. ಎಲ್ಲರೂ ಕೂಡಿ ನಾವು ಸ್ವಲ್ಪ ಕೇಳಲಿಕ್ಕೆ ಹೋದ್ವಿ. ಕೇಳಲಿಕ್ಕೆ ಹೋದ್ಕೂಡಲೇ ಅವರಿಗೆ ಸಿಟ್ಟು ಬಂದು ನಮ್ಮನ್ನೇ ತಗೊಂಡು ಹೋಗಿ ಸ್ಪೈಸ್ ಜೆಟ್ ವಿಮಾನದಲ್ಲಿ ಹಾಕಿ ಪೈಲಟ್ ಇಲ್ದೆ ಆಯಿಲ್ ಇಲ್ದೆ ಕುಳ್ಸಿದ್ರು. Because they don't want to disturb, ಅವರಿಗೆ ಡಿಸ್ಟರ್ಬೆನ್ಸ್ ಬೇಡ ಆಗಿತ್ತು. ಸಿಕ್ಸ್ ಅವರ್ಸ್ ನಾವು ವಿತೌಟ್ ಎನಿಥಿಂಗ್ ಅಲ್ಲಿ ಉಳಿಬೇಕಾಯ್ತು ಒಳಗೆ. It was horrible, suffocating. Please don't do such things to the people. ಯಾರು ಸ್ಪೈಸ್ ಜೆಟ್ ಅಲ್ಲಿ ಟ್ರಾವೆಲ್ ಮಾಡಬೇಡಿ.
ಅಂದ್ರೆ ನಿನ್ನೆ ರಾತ್ರಿ ಎಷ್ಟೊತ್ತಲ್ಲಿ ಕೂಡ ಹಾಕಿದ್ರು ಮೇಡಮ್?
ಆರ್ ತಾಸು. ನಿನ್ನೆ ರಾತ್ರಿ ಒಂದು ಗಂಟೆಯಿಂದ ಆರು ಗಂಟೆ ತನಕ ನಾವು ಅಲ್ಲಿದ್ದೀವಿ. ಆರು ಗಂಟೆ ಆರೂವರೆಗೆ ಫ್ಲೈ ಪೈಲಟ್ ಬಂದು ನಮ್ಮನ್ನ ಕರ್ಕೊಂಡ್ ಬಂದಿದ್ದಾರೆ. That's all.
ಈ ಫುಡ್ ಎಲ್ಲ ಏನಾದ್ರು ಕೊಟ್ಟಿದ್ರ madam?
ಇಲ್ಲ, no food was given, no food was given. ಈಗ ಬೆಳಿಗ್ಗೂ ಕೊಟ್ಟಿಲ್ಲ. ಕೆಲವರಿಗೆ ಒಂದಿಬ್ರಿಗೆ ಒಂದಿಷ್ಟು ಕೊಟ್ಟಿಲ್ಲ. ಹಾ, ಬೆಳಿಗ್ಗೆ ಒಂದಿಷ್ಟು ಹಿಂಗಿಂಗ್ ಕೊಟ್ಕೊಂಡ್ ಬಂದ್ರಷ್ಟೇ. ಓಕೆ.
ಇನ್ನೊಬ್ರು ಪ್ರಯಾಣಿಕರು ಇದಾರೆ, ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ಸರ್, ಏನ್ ಸಮಸ್ಯೆ ಆಯ್ತು, ಏನಕ್ಕೋಸ್ಕರ ಈ ತರ ಆಯ್ತು?
ಸರ್, ಅವ್ರದ್ದು ನಮ್ಗೆ ಗೊತ್ತಿರ್ಲಿಲ್ಲ. ನಮ್ಗೇನೋ ನಮ್ಮ ಮನೆ ಬರ ನಾವು ಅವ್ರ ಹತ್ರ ಏನೋ ರಿಜಿಸ್ಟ್ರಿ ಬುಕ್ ಮಾಡ್ಬಿಟ್ರಿ. ಬಂದಿದ್ದಾದ್ಮೇಲೆ ಗೊತ್ತಾಯ್ತು ಇವ್ರು ಇಂಥ ನೀಚ ಮಾನವೀಯತೆ ಹೇಳಿದ್ರೆ ಒಂದ್ ಗ್ಲಾಸ್ ನೀರು ಇಲ್ಲ, ಊಟ ಇಲ್ಲ, ನಿದ್ರೆ ಇಲ್ಲ. ವಯಸ್ಸಾಗಿರೋರು ಇದ್ರು, B P patient, heart patient, ಎಲ್ಲರಿಗೂ ಒಂದು ಮಗು ಮಗು ಇದ್ರು, ಸುಮಾರು ಜನ ತೀರೋಗಿರೋರು, ಅವ್ರು ಫ್ಯೂನರಲ್ ಅಟೆಂಡ್ ಮಾಡಕ್ ಬಂದಿದ್ರು. ಯಾರಿಗೂ ಏನು ಬಿಟ್ಟಿಲ್ಲ. ಆಮೇಲೆ ನಾವೆಲ್ಲ ಜಗಳ ಮಾಡಿದ್ಕೆ ಒಂದೂವರೆಗೆ flight ಹತ್ಸ್ಬಿಟ್ಟು ಐದ್ ಗಂಟೆ ತನಕ ಪೈಲಟೇ ಬಂದಿಲ್ಲ. ಏನ್ ಮಾಡೋದು, ಪೈಲಟ್ ಬಂದ್ರೆ ಈ- ಆಮೇಲೆ ಎ ಸಿನೂ ಆಫ್ ಮಾಡ್ಬಿಟ್ರು. ಒಳಗಡೆ ಕುತ್ಕೊಂಡಿಲ್ಲ, ಎಲ್ಲ ಅಲ್ಲಿ ಬಂದು ಫ್ಲೋರ್ ಅಲ್ಲಿ ಮಲ್ಕೊಂಡಿದ್ರು, ಕುತ್ಕೊಂಡಿದ್ರು. ಅಂತ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಮಲ್ಕೊಳ್ಳೋ ತರ ನಮ್ಗೆ ಸ್ಥಿತಿ ಇತ್ತು. ಇದು ಯಾವತ್ತೂ ನಾನು ನೋಡ್ಲೂ ಇಲ್ಲ, ನಾನು ಅನುಭವಿಸೂ ಇಲ್ಲ. ಯಾರಿಗೂ ಈ ತರ ಬರಬಾರ್ದು, ಬರ್ ದುರ್ಗತಿ ಯಾರಿಗೂ ಬರಬಾರ್ದು. ದಯವಿಟ್ಟು ನಮ್ ಸಿ ಎಂ ಅವ್ರಿಗೂ, ಆಮೇಲೆ ನಮ್ ಪಿ ಎಂ ಅವ್ರಿಗೂ, ಏವಿಯೇಷನ್ ಮಿನಿಸ್ಟರ್ ಅವ್ರಿಗೂ, ನಮ್ ಸರ್ಕಾರಕ್ಕೆ ತಂದ್ಬಿಟ್ಟು ಅವ್ರ ಮೇಲೆ ಕಾನೂನುಬದ್ಧವಾಗಿ ಕ್ರಮ ತಗೊಳ್ಬೇಕು ಅಂತ ನಾವು ಎಲ್ಲಾರನ್ನು ಕೈ ಮುಗಿದು ಕೇಳ್ಕೊಳ್ತಾರೆ. ದಯವಿಟ್ಟು ಲೈಫಲ್ಲಿ ಯಾರು ಸ್ಪೈಸ್ ಜೆಟ್ ಅಲ್ಲಿ ಆ ಪಕ್ಕ ಆಫೀಸಲ್ಲಿ ಅದಕ್ಕಿಂತ ಆಪೋಸಿಟ್ ಆಗಿ ಹೋಗಿ ಸ್ಪೈಸ್ ಜೆಟ್ ಪಕ್ಕನೆ ಬರಬೇಡಿ. Boycott SpiceJet, boycott SpiceJet. ದಯವಿಟ್ಟು ಇದನ್ನ ನೀವು ಹಾಕ್ಬಿಟ್ಟು ಸ್ಪೈ- ಎಲ್ಲರೂ ಇದನ್ನ ಯಾರು ನಿಮ್ಮ ಮನೆಯವರು ಯಾರು ನಿಮ್ಗೆ ಯಾರು ಸೇಫ್ಟಿಯಾಗಿ ಬರ್ಬೇಕಾದ್ರೆ ದಯವಿಟ್ಟು ಸ್ಪೈಸ್ ಜೆಟ್ ಮಾಡಬೇಡಿ. ಶಾಂತ್ ಕುಮಾರ್.
ಇದಿಷ್ಟು ಏನು ದೆಹಲಿಯ ವಿಮಾನ ನಿಲ್ದಾಣದಲ್ಲಿ ಏನು ಸ್ಪೈಸ್ ಜೆಟ್ ವಿಮಾನದಲ್ಲಿ ಅನುಭವಿಸಿದಂತ ತಮ್ಮ ಕಷ್ಟಗಳನ್ನ ಹೇಳ್ಕೊಂಡಂತ ಪ್ರಯಾಣಿಕರು ಸಾಕಷ್ಟು ನಮಗೆ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ. ಸತತ ಆರು ಗಂಟೆಗಳ ಕಾಲ ಊಟ ಇಲ್ಲ, ತಿಂಡಿ ಇಲ್ಲದೆ ಆ flight ನಲ್ಲಿ ಒಂದು ಕೂಡಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯಾರು ಕೂಡ ಸ್ಪೈಸ್ ಜೆಟ್ ವಿಮಾನದಲ್ಲಿ ಟ್ರಾವೆಲ್ ಅನ್ನ ಮಾಡಬೇಡಿ. ಸ್ಪೈಸ್ ಜೆಟ್ ವಿಮಾನ ಸಾಕಷ್ಟು ನಮ್ಮನ್ನ ನೀಚ ರೀತಿಯಲ್ಲಿ, ಹೀನ ರೀತಿಯಲ್ಲಿ ನಡೆಸ್ಕೊಂಡಿದೆ ಅಂತ ಹೇಳಿ ಪ್ರಯಾಣಿಕರು ಹೇಳ್ತಾ ಇರುವಂತದ್ದು. ಗಂಗರಾಜು ಹೆನ್, Vistara News, Devanahalli airport.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.